ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಸರ್ ಹೇಳಿ ಸರ್ ಓನರ್ ಅಮೆಝಾನ್ದು ಗಾಡಿ ಕಳಿಸ್ಕೊಟ್ಟಿದ್ರು ಹಾಂ ಸರ್ ಅದು ಟೂ ತೌಸಂಡ್ ಫೋರ್ಟೀನ್ ಮಾಡಲಿ ಸೆಕೆಂಡ್ ಓನರು ಹದಿನಾಲ್ಕು ಸೆಕೆಂಡ್ ಓನರ್ ಹೌದು ಸರ್ ಡಾಕ್ಯುಮೆಂಟ್ಸ್ ಅವರು ನಿಂಗಿದೆಯಾ ಹಾಂ ಸರ್ ಡಾಕ್ಯುಮೆಂಟ್ಸ್ ಅಲ್ಲ ಅದು ಇನ್ಶೂರೆನ್ಸ್ ಒಂದು ಜಾಸ್ತಿ ಆಗಿದೆ ಇನ್ಶೂರೆನ್ಸ್ ಮಾಡ್ಸ್ಕೊಡ್ತಾರೆ ಏನು ಮಾಡ್ತೀರಾ ಹಾಂ ಕಟ್ಟಿಕೊಡ್ತೀವಿ ಸರ್ ಅದು ಕಟ್ಟಿಕೊಡ್ತೀರಾ ಹಾಂ ಕಟ್ಟಿಕೊಡ್ತೀವಿ ಏಯರ್ ಕಂಡೀಷನ್ಗಳು ಸರ್ ಎಲ್ಲ ಚೆನ್ನಾಗಿದೆ ಸರ್ ಗಾಡಿ ರೆಡಿ ಇದೆ ಅಲ್ಲ ಗಾಡಿ ಹ್ಞೂ ಒಂದು ಹದಿನೆಂಟರಿಂದ ಇಪ್ಪತ್ತುವರೆಗೂ ಮೇಲೇಜ್ ಬರುತ್ತೆ ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು ಸರ್ ಇದು ಬೆಂಗಳೂರು ಡಿಸ್ಟ್ರಿಕ್ ಹೊಸ್ಕೊಟ್ಟಿದೆ ಸರ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಸರ್ ರನ್ನಿಂಗ್ ಇದೆ ಒಂದು ಸಿಕ್ಸ್ಟಿ ತೌಸಂಡ್ ನೋಡಿದೆ ಏರ್ ಕಂಡೀಷನ್ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ಲೋನು ಇರೋದಿಲ್ಲ ಅಲ್ಲ ಲೋನ್ ಏನಿಲ್ಲ ಸರ್ ಲೋನ್ ಇಡಿಲ್ಲ ಇಲ್ಲ ಫೀಚರ್ಸ್ ಏನ್ ಬರುತ್ತೆ ಗಾಡಿ ಪವರ್ ಸ್ಟೋರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎ ಸಿ ಎಲ್ಲ ಬರುತ್ತೆ ಶೋರೂಮ್ ಇಂದ ಏನ್ ಬಂದಿರುತ್ತ ಅದೆಲ್ಲ ಇದೆ ಬೆಡ್ ಕ್ಲಾಚಸ್ ಅತ್ರ ಇಲ್ಲ ಇಲ್ಲ ಸರ್ ಏನಿಲ್ಲ ಸರ್ ನೀಟ್ ಆಗೈತೆ ನೀಟ್ ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ ಒಂದು ಏಯ್ಟೀನ್ ಇಂದ ಟ್ವೆಂಟಿ ಕೊಡುತ್ತೆ ಸರ್ ಲೊಕೇಶನ್ ಎಲ್ಲ ಗಡಿ ಇರೋದು ಸರ್ ಇದು ಬೆಂಗಳೂರು ಡಿಸ್ಟ್ರಿಕ್ಟ್ ಹೊಸಕೋಟೆ ಟೌನ್ ಬೆಂಗಳೂರು ಡಿಸ್ಟ್ರಿಕ್ಟ್ ಹೊಸಕೋಟೆ ಟೌನ್ ಹೌದು ಸರ್

ಫೈನಲ್ ಆಗುತ್ತೆ ಹೌದು ಎರಡ್ ಸಾವಿರದ ಹದಿನಾಲ್ಕು ಸೆಕೆಂಡ್ ಓನ್ಸೂರೆನ್ಸ್ ಒಂದು ಲ್ಯಾಬ್ಸ್ ಐತೆ ಹೌದಾ ಬಟ್ ಗಾಡಿ ಇಂಜಿನಿಯರ್ ನೀಟಾಗಿ ನಮ್ ಕಡೆಯಿಂದ ಬಂದ್ರೆ ನೆಗೋಶಿಯೇಟ್ ಮಾಡಿ ಗಾಡಿ ಸರ್